ಇದಕ್ಕೆ ಸರ್ ನಾನು ಯಾರು ಕೆಲಸ ಕೊಡ್ತಾ ಇಲ್ಲ ನನಗೆ.
ಹ್ಮ್ ಹ್ಮ್
ನಾನು ಕೆಲಸ ಮಾಡಬೇಕು ಅಂದರೆ ನಿಕಾರು ಬದಿನಲ್ಲಿ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಬಟ್ಟೆ ಬಿಚ್ಚು ಅಂತಾರೆ, ಬಟ್ಟೆ ಬಿಚ್ಚಿದ್ರೆ ಅಸಹ್ಯ ಪಟ್ಕೊಂಡು ಹಿಂಗೆ ಹೋಗು ಅಂದ್ಬಿಡ್ತಾರೆ.
ನೀವು ಈ ತರ ಪರಿಸ್ಥಿತಿ ಬಂದಿದ್ದೀರಾ ಅನ್ನೋ ಕಾರಣಕ್ಕೆ ಯಾರು ನಿಮ್ಗೆ ಕೆಲಸ ಕೊಡಲ್ಲ, ಎಲ್ಲೂ ಇಟ್ಕೊಳ್ಳಲ್ಲ ನಿಮ್ಮನ್ನ.
ಹೌದು ಸರ್, ಕೊಡಲ್ಲ ಸರ್. ಅದೇ ಗಾರೆ ಕೆಲಸದವನು ಮೇಸ್ತ್ರಿನೂ ಹೇಳ್ಬಿಟ್ಟ ಸರ್, ಯಾರು ಕೆಲಸ ಕೊಡಲ್ಲ ನಿಂಗೆ ಹೋಗಯ್ಯ ಅಂತ.
ಓ, ಗಾರೆ ಕೆಲ್ಸಕ್ಕೆ ಹೋಗಿದ್ರಿ, ಏನಂದ್ರು ಅವರು?
ಅದಕ್ಕೂ ಹೋಗಿದ್ದೆ ಸರ್. ಏನೇ ಹಿಂಗಿದ್ಯಾ ಹೋಗಯ್ಯ ಬೇಡ ಅಸಹ್ಯ ಪಡ್ತಾರೆ ಅಂತ ಅದಕ್ಕೂ ಕಳಿಸ್ಬಿಟ್ರು ಸರ್.
ಹ್ಮ್. ಎಷ್ಟು ವರ್ಷದಿಂದ ಹಿಂಗಿದೆ ಅಣ್ಣ ನಿಮ್ಗೆ?
ಸರ್ ಒಂದು 10 ವರ್ಷ ಆಯಿತು ಸರ್, 10 ವರ್ಷ ಆಯಿತು ಸರ್.
ಹ್ಮ್. 10 ವರ್ಷದಿಂದ.
10 ವರ್ಷದಿಂದ ನಾನು ಯಾರಿಗೂ ತೋರಿಸಿದ್ರೆ ಇಷ್ಟು ಮಾತ್ರ ಆಯಿತು. ಹಂಗೆ ಹಂಗೆ ಬೆಳ್ಕೊಂಬಂದ್ಬಿಡ್ತು.
ಹ್ಮ್
ಇಲ್ಲಿಂದ ಈ ಕೈ ಬರದೇ ಇದ್ದರೆ ನಾನು ಹೆಂಗೋ ಬಚಾವಾಗ್ತಿದ್ದೆ ಸರ್.
ಹ್ಮ್ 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 ಹ್ಮ್
ಕೈಗೆ ಬಂತು ಎತ್ತು ಕಾಣುತ್ತೆ ಜನಕ್ಕೆ. ಇದೆಲ್ಲ ಹಂಗೆ ಸೊಟ್ರ ಕಣ್ಣು ಹೆಂಗೋ ಹೆಂಗೋ ಮುಚ್ಕೊಂತ ಇದೆ ಸರ್.
ಹ್ಮ್
ಯಾವಾಗ ಕೈಗೆ ಬಂತು, ಆ ಕೈಗೆ ಬಂದಮೇಲೆ ಒಂದರಿಂದ ಒಂದು ಅನುಮಾನ ಜಾಸ್ತಿ ಆಯಿತು ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
ಅನುಮಾನ ಜಾಸ್ತಿ ಆಯಿತು, ಇದು ಬಿಚ್ಚಿ ನೋಡೋಣ, ಹಿಂಗೆ ಬಿಚ್ಚಿ ನೋಡೋಣ ಅಂತ ಹೇಳ್ಬಿಟ್ಟು ಪರಿಸ್ಥಿತಿ ಹಿಂಗಾಗೋಯ್ತು ಸರ್.
ಹ್ಮ್. ಯಾರು ಕೆಲಸ ಕೊಡ್ತಾ ಇಲ್ಲ.
ಕೆಲಸ ಕೊಡ್ತಾ ಇಲ್ಲ ಸರ್.
ಇವಾಗ ನಮ್ಮ ಆಶ್ರಮದ ಬಗ್ಗೆ ತಮ್ಗೆ ತಿಳಿಸಿದ್ಯಾರು?
ಸರ್ ಹಿಂಗೆ ಯಾರೋ ತಿಳಿಸಿದ್ರು ಸರ್. ತಿಳಿಸಿದಾಗ ಮೈಸೂರು ಬ್ಯಾಂಕ್ ಹತ್ರ ಹೋಗಲ್ಲಿ ನೆಲಮಂಗಲ ಹತ್ರ ಹೋಗೋದ್ರು.
ಹ್ಮ್
ನೆಲಮಂಗಲ ಹತ್ರ ಬಂದು ಇಲ್ಲಿ ಆಟೋದವ್ರು ಕೇಳಿದೆ, ಈ ಥರ ಯೋಗೇಶ್ ಅವರು ಆಶ್ರಮ ಐತೆ ಸರ್, ಎಲ್ಲಿ ಅಂತ ಕೇಳಿದೆ.
ಹ್ಮ್ ಹ್ಮ್.
ಸರಿ ನಾನೇ ಕರ್ಕೊಂಡೋಗ್ಬಿಡ್ತೀನಪ್ಪ, 250 ಕೊಡೋದ್ರು. ಅಷ್ಟೊಂದಿಲ್ಲ ಸರ್ ಅಂದೆ. ಇದೆಷ್ಟು ಕೊಡ್ತೀಯ? 150 ಅಂದರು ಅಂತ ನಾನು ಹೇಳಿದೆ. ಸರಿ ಬಾ ಅಂತ ಇಲ್ಲಿ ತನಕ ಕರ್ಕೊಂಡ್ಬಿಟ್ರು ಸರ್.
ಹೌದಾ?
ಹಾಂ, ಹ್ಞೂ ಮಾಡ್ಸ್ಕೊಂಬಂದಿದ್ದೀನಿ ಸರ್.
ಸ್ಟೇಷನ್ ಲೆಟ್ರ್ ಮಾಡಿಸ್ಕೊಂಡ್ ಬಂದಿದ್ದೀರಾ ನೀವೇ? ನೀವೇ ಸ್ವಇಚ್ಛೆಯಿಂದ ಮಾಡಿಸ್ಕೊಂಡ್ ಬಂದಿದ್ದೀರಾ?
ಹಾಂ, ಅವನು ಹೋಗಿ ಕಾಲು ಮುಗಿದೆ ಸರ್. ಏ ಹೋಗಯ್ಯ ಕೊಡ್ತೀನಿ ಹೋಗಯ್ಯ, ನಾನೇ ಕರೀತೀನಿ ಹೋಗಯ್ಯ ಅವ್ರನ್ನ ಅಂತ.
ಹಾ. <laughs> Thank you, thank you.
ತುಂಬ ಚೆನ್ನಾಗಿ ಹೇಳಿದ್ರು. ನಿಮ್ಮ ಹೆಸರು ಹೇಳಿದ ತಕ್ಷಣ ತುಂಬ.
ಇಲ್ಲ, ನಮಗೆ ನೆಲಮಂಗಲ.